ಎಲ್ರಿಗೂ ನಮಸ್ಕಾರ, welcome back to my channel Apoorva vlogs kannadadaga. ಈ ಚಳಿ ಚಳಿ ವೆದರ್ನಾಗ ನಾನು ಇವತ್ತು one of the branch in Bangalore ಡಿಮಾರ್ಟಿಗೆ ಬಂದೀನಿ. ಸೊ ಇಲ್ಲಿನದ ಇದು ಹಿತ್ತಾಳಿ ಕೋಟೆಡ್ ಏನದಲ್ಲ, ಇಲ್ಲಿ ಪ್ಲೇಟ್ಸ್ ಹಂಗೆ ಸೆಟ್, ಅದ್ರದ್ದು ಚಮಚ ಆತು, ಕಡಾಯಿ ಆತು, ಸ್ಮಾಲ್ ಸ್ಮಾಲ್ ಐಟಮ್ಸ್ ಇತ್ತು. ಇದೆಲ್ಲ ಜಸ್ಟ್ ಕೋಟಿಂಗ್ ಇರ್ತದ, ಇದು ರಿಯಲ್ ಹಿತ್ತಾಳಿ ಇರಂಗಿಲ್ಲ. ಸೊ ನೀವು ಇದು ರಿಯಲ್ ಹಿತ್ತಾಳಿ ತಾಮ್ರ ಅಂತ ಅನ್ಕೊಳಿಕ್ಕೆ ಹೋಗಬೇಡ್ರಿ, it is just a coating, ಕಡಿಮೆ ಕ್ವಾಲಿಟಿ ಒಳಗೆ. ಸೊ ಬಂದವ್ರಿಗೂ ಯೂಸ್ ಆಗಲಿ ಅಂತ. ಸೊ ಸ್ಟಾರ್ಟಿಂಗ್ ಇಲ್ಲಿ ಸ್ಮಾಲ್ ಸ್ಮಾಲ್ ಸ್ಟೀಲ್ಸ್ ಐಟಮ್ ಏನವಲ್ಲ ಅದನ್ನು ತೋರಿಸ್ಲಿಕತ್ತೀನಿ. ಬಟ್ ಇದು ಕಂಪ್ಲೀಟ್ ವ್ಲಾಗ್ ಏನದಲ್ಲ, ಇದು ಪೂರ್ತಿಯಾಗಿ ಡಿಮಾರ್ಟ್ನಾಗಿರುವಂತಹ ಬ್ಯಾಗ್ಗಳ ಕಲೆಕ್ಷನ್ಸ್ ಬಗ್ಗೆ ಆಗಿರ್ತದೆ ಈ ವ್ಲಾಗ್. ಸೊ ಈ ಬ್ಯಾಗ್ಗಳ ರೇಟ್ ಏನದಲ್ಲ, 69 ರುಪೀಸಿಂದ ಹಿಡಿದು ನಿಮ್ಗೆ 600 ರುಪೀಸ್ ತನಕ ಈ ಬ್ಯಾಗ್ಗಳ ಕಲೆಕ್ಷನ್ಸ್ ಅದ. ಸೊ ಇದ್ರೊಳಗೆ ಸ್ಮಾಲ್ ಪೌಚಸ್ಸಿಂದ ಹಿಡಿದು ಸಣ್ಣ ಹುಡುಗರಿಗಿರುವಂಥ ಸ್ಮಾಲ್ ಕಾಯಿನ್ಸ್ ಇಟ್ಕೊಳ್ಳೋ ಪೌಚಸ್ಸಿಂದ ಹಿಡಿದು ದೊಡ್ಡೋರಿಗೆ ಹಾಕ್ಕೊಳ್ಳೋ ಸೈಡ್ ಬ್ಯಾಗ್ ತನಕ ಇದ್ರೊಳಗೆ ನಾನು ನಿಮ್ಗೆ ವೆರೈಟಿ ತೋರಿಸ್ತೇನಂತ. ಮೇ ಬಿ ಡಿಸೆಂಬರ್ ಕ್ರಿಸ್ಮಸ್ ಅದ ಅಂಥೇಳಿ, ಆಮೇಲೆ ನ್ಯೂ ಇಯರ್ ಬರ್ಲಿಕತ್ತದ ಅಂಥೇಳಿ ಡಿಮಾರ್ಟ್ನಾಗ ಬ್ಯಾಗ್ಗಳ ಕಲೆಕ್ಷನ್ಸ್ ಭಾಳ ಹಾಕಿದ್ರು. ನನಗಂತೂ ಭಾಳ ಸೇರ್ತು, ಇಷ್ಟೊಂದು ವೆರೈಟೀಸ್ bag ಒಳಗೆ ನಾನು ನೋಡೇ ಇಲ್ಲ ಇಷ್ಟು ವರ್ಷ ಆದ್ರೂ ಡಿಮಾರ್ಟ್ನಾಗ. ಸೊ ಬಂದಿದ್ದೆ ಅಂಥೇಳಿ ನಾನು ಇದನ್ನು ವ್ಲಾಗನ್ನು ಕೂಡ ಮಾಡ್ಕೊಳ್ಲಿಕತ್ತೀನಿ. ನಿಮಗೂ ಇಷ್ಟ ಆಯ್ತಂದ್ರೆ ಹೋಗಿ ಒಂದ್ಸಲ ವಿಸಿಟ್ ಮಾಡ್ಕೊಳ್ರಿ. ಕಲೆಕ್ಷನ್ಸ್ ಏನವಲ್ಲ ನಿಮ್ಗೆ ಹೊರಗೆಲ್ಲೂ ಸಿಗಂಗಿಲ್ಲ, ಸಿಗಂಗಿಲ್ಲ ಅಂತಲ್ಲ, ಸಿಗ್ತದ. ಬಟ್ ಇಷ್ಟು ಕಡಿಮೆ ಬೆಲೆ ಒಳಗೆ ನಿಮ್ಗೆ ಕ್ವಾಲಿಟಿನೂ ಚಲೋ ಇದ್ದು ರೇಟು ಕಡಿಮೆ ಇದ್ದು ಸಿಗಂಗಿಲ್ಲ. ಡಿಮಾರ್ಟ್ನಾಗ ಅಷ್ಟೇ ಸಿಗ್ತದ ಇಂಥದ್ದೆಲ್ಲ ವೆರೈಟೀಸ್. ಸೊ ನೀವು ಒಂದ್ಸಲ ಹೋಗಿ ವಿಸಿಟ್ ಮಾಡಿರಿ. ಸೊ ಬ್ಯಾಗ್ಗಳ ಕಲೆಕ್ಷನ್ಸ್ ಅಂತ ಹೇಗದ ಅಂಥೇಳಿ ಈ ವ್ಲಾಗ್ನಾಗ ಕಂಪ್ಲೀಟಾಗಿ ನೋಡ್ರಿ, ಎಲ್ಲೂ ಸ್ಕಿಪ್ ಮಾಡ್ಲಾರ್ದಂಗೆ. ಸೊ ನೀವು ಈಸಿಲಿ ಹೋಗಿ ಚೆಕ್ ಮಾಡಿಕೊಂಡು ಬರ್ಬೋದು. ಸೊ ಇವೆಲ್ಲ ಸ್ಮಾಲ್ ಪೌಚಸ್ ಅದ, ಮೇಕಪ್ ಕಿಟ್ಗಳನ್ನೆಲ್ಲ ನೀವು ಆರಾಮಾಗಿ ಇಟ್ಕೋಬೋದು. ಸೊ ಇದೇನದ ಪ್ರೈಸ್, ಇದು ಬಂದು 149. ಸೊ ನಾನು ಯಾವ್ಯಾವ bag ತೋರಿಸ್ತೀನಲ್ಲ ಅದ್ರ ಮೇಲೆಲ್ಲಾನು ಪ್ರೈಸ್ನೂ ಅದ, ಪ್ರೈಸ್ನೂ ನಾನು ತೋರಿಸ್ಲಿಕ್ಕೆ ಇಲ್ಲೇ ಟ್ರೈ ಮಾಡೀನಿ. ಸೊ ಎಲ್ಲರ ಪ್ರೈಸ್ ತೋರಿಸಿದ್ದಿಲ್ಲ ಅಂತ ಹೇಳಿದ್ರೆ ಬೇಜಾರು ಮಾಡ್ಕೋಬೇಡ್ರಿ. ಹಂಗೆ ಯಾವ್ದ್ರ ಪ್ರೈಸ್ ನಿಮಗೆ ಟ್ಯಾಗ್ ಕಂಡು ಕಾಣಿಸ್ತಿಲ್ಲ ಅಂತಂದರೆ ವಿಡಿಯೋನ ಪಾಸ್ ಮಾಡಿ ನೀವು ಝೂಮ್ ಮಾಡಿ ಆ ವಿಡಿಯೋನು ಕೂಡ ನೀವು ನೋಡ್ಬೋದು. ಅಂದ್ರೆ ಆ ಕ್ಲಿಪ್ ಏನದಲ್ಲ ಪ್ರೈಸದ್ದು ನೀವು ಚೆಕ್ ಮಾಡ್ಕೋಬೋದು. ಸೊ ಈ ಥರ ಟ್ರಾನ್ಸ್ಪರೆಂಟ್ ಬ್ಯಾಗ್ಸ್ ಎಲ್ಲ ಭಾಳ ಟ್ರೆಂಡಿಂಗ್ ಒಳಗವ. ಸೊ ಅದನ್ನು ಡಿಮಾರ್ಟ್ನವರು ಇದ್ರೊಳಗೆ ಇಟ್ಟಾರ. ಸೊ ಇವೆಲ್ಲ 149, 69 ರುಪೀಸ್, 150 ರುಪೀಸ್ ರೇಂಜ್ನಾಗ ಬರ್ತದೆ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ಲಾರ್ದಂಗೆ ಕಂಪ್ಲೀಟಾಗಿ ನೋಡಿರಿ. So you can see the complete collections of the bag ಅಂತ ನಾನಿಲ್ಲಿ ಹೇಳ್ಬೋದು. ಅಲ್ಲಿ ನಾನಿಲ್ಲಿ ಒಂದು ಪರ್ಲ್ಸ್ದು bag ನೋಡಿದೆ. ಪುಟಾಣಿ ಮಕ್ಳು ಹೆಣ್ಣು ಹುಡುಗಿಯರು ಏನಿರ್ತಾವಲ್ಲ ಅದನ್ನು ಅವ್ರಿಗೆ ಕೊಟ್ಟರೆ ಭಾಳ ಕ್ಯೂಟಾಗಿ ಕಾಣಿಸ್ತದ. ಸೊ ಇದು ಪ್ರೈಸ್ ರೇಂಜ್ ಬಂದು 200 ರುಪೀಸ್ ಆಗಿರ್ತದೆ. ಹಾಗೆ ಇಲ್ಲೇ ಒಂದು ಮೊಬೈಲ್ ಪೌಚ್ ಅಂತ ಏನು ಹೇಳ್ಬೋದು, ಅದನ್ನು ಇಲ್ಲೇ ಇತ್ತು. ಸೊ ಇದು ಫುಲ್ ಕಾಟನ್ ಮಟೀರಿಯಲ್ನಾಗಿತ್ತು, ಬಟ್ ಹ್ಯಾಂಡಲ್ ಬಂದು ರಬ್ಬರ್ ಮಟೀರಿಯಲ್ನಾಗಿತ್ತು. ಸೈಡ್ ಸ್ಲಿಂಗ್ ಕೂಡ ಇದು, ನೀವು ಇದನ್ನು ಹಾಕ್ಕೋಬೋದು. ಹಂಗೆ ಇದ್ರ ಪ್ರೈಸ್ ಬಂದು ನಾನಿಲ್ಲಿ ಸ್ವಲ್ಪ ಝೂಮ್ ಮಾಡಿ ನೋಡ್ತೀನಿ. ಸೊ 249. ಇದ್ರೊಳಗೆ ಎರಡು ಕಲರ್ ಇತ್ತು. ಒಂದು ಇದು ಡಾರ್ಕ್ ಬ್ಲೂ ಅಂತ ಹೇಳ್ಬೋದು. ಇನ್ನೊಂದು ಕಲರ್ ಬಂದ ಬ್ಲೂ ಕಲರ್ನಾಗಿತ್ತು. ಸೊ ಅದು ಫುಲ್ ಫ್ಲವರ್ ಪ್ರಿಂಟೆಡ್. ಸೊ ಅದನ್ನು ಇಲ್ಲಿ ತೋರಿಸ್ತೀನಿ ನೋಡ್ರಿ. ಸೊ ಇವೆರಡು ಶೇಡ್ ಭಾಳ ಚಂದಿದ್ವು. ಜಸ್ಟ್ ಲೈಕ್ ಅ ಮೊಬೈಲನ್ನು ನೀವು ಇಟ್ಕೊಂಡು, ಆಮೇಲೆ ಇದಕ್ಕೆ ಜಿಪ್ ಇಲ್ಲ, ಒಂದು ಇದನ್ನಷ್ಟೇ ಕೊಟ್ಟಿದ್ದಾರೆ. ಆಮೇಲೆ ಇದು ಒಂಥರ ಪೇಪರ್ ಕ್ಲಾತ್ ಅಂತ ಏನೋ ಹೇಳ್ತಾರಲ್ಲ, ಆ ಮಟೀರಿಯಲ್ನಾಗಿತ್ತು. ಸೊ ವೆನಿಟಿ ಬ್ಯಾಗ್ಸ್ ಕೂಡ ಇಲ್ಲಿ ಇದಾವೆ ಕಲೆಕ್ಷನ್ಸ್ ಒಳಗೆ. ಸೊ ಲಾಟ್ ಆಫ್ ಕಲೆಕ್ಷನ್ಸ್ ಭಾಳಷ್ಟು ಇದಾವೆ. I mean ದೊಡ್ಡ ದೊಡ್ಡ ಬ್ಯಾಗ್ಗಳು ಕೂಡ ಇದಾವೆ. ಈ ಥರದ ಬ್ಯಾಗ್ಗಳನ್ನು ಇದಾವೆ 399 ರುಪೀಸಿಗೆ. ಸೊ ಅಂದ್ರೆ ಕ್ವಾಲಿಟಿ ವೈಸ್ ನೀವು ಏನು ನೋಡ್ತೀರಿ, 300 ರುಪೀಸ್ ಅಬೌವ್ ತೊಗೊಂಡ್ರೆ ಕ್ವಾಲಿಟಿ ಅಂತೂ ವರ್ತ್ ಅನಿಸ್ತದೆ. ಆಮೇಲೆ ಸ್ಮಾಲ್ ಸ್ಮಾಲ್ ಪೌಚಸ್ ಏನವಲ್ಲ 179 ರುಪೀಸಿಗೆ. ಹಂಗೆ ಸಣ್ಣ ಹುಡುಗರಿಗೆ ಇದು ಟಾಯ್ ಗತೆ ಏನೋ ಒಂದು ಸಿಂಗಲ್ ಜಿಪ್ ನಾವು ಸಣ್ಣವ್ರು ಇರ್ಬೇಕಾದ್ರೆ ಇಂಥವೆಲ್ಲ ಭಾಳ ಸಿಗ್ತಿದ್ವು. ಈಗ ಕಡಿಮೆ ಆಗ್ಯಾವ, ಬಟ್ ಈಗಿನೂ ಅವೈಲಬಿಲಿಟಿ ಇಂಥದ್ದೆಲ್ಲ ನೋಡ್ಲಿಕ್ಕೆ ಸಿಗ್ತದೆ. ಸೊ ಈ ಥರ ಪೌಚಸ್ ಎಲ್ಲ ಭಾಳ ಮೇಕಪ್ ಕಿಟ್ಟಿಗಾತು, ಆಮೇಲೆ ನಿಮ್ಗೆ ಟಾಯ್ಲೆಟ್ರಿ ಸಾಮಾನು ಇಟ್ಕೊಳ್ಳಿಕ್ಕಾತು, ಭಾಳಷ್ಟು ಯೂಸ್ ಆಗ್ತದೆ. ನೀವು ಹೆಣ್ಮಕ್ಳಿಗಂತೂ ಹೇಳಲಿಕ್ಕೆ ವಿಚಾರ ಮಾಡೋದೇ ಬೇಡ. ಒಂದು ಪೌಚ್ ತೊಗೊಂಡ್ರೆ ಸಾಕು, ಅವ್ರದ್ರಾಗ ಏನಾರ ಇಟ್ಕೊಂಡೇ ಇಟ್ಕೋತಾರೆ, ಜ್ಯುವೆಲ್ರಿ ಇಟ್ಕೊಳ್ಳಿಕ್ಕಾತು. ಹಂಗೆ ಈ ಥರದ ಬ್ಯಾಗ್ ನೀವು ಸೊಂಟಕ್ಕೆ ಏನು ಹಾಕೋತಿರಲ್ಲ ಆ ಥರದ್ದು ಬ್ಯಾಗ್ಸ್ಗಳಿಲ್ಲೇ ಅವೈಲೇಬಲ್ ಇದ್ವು. ಈ ಥರದ ಬ್ಯಾಗ್ಗಳನ್ನು ಸ್ಲೈಡ್ ಸ್ಲಿಂಗ್ ಬ್ಯಾಗ್ ಏನಂತ ಹೇಳ್ತಾರಲ್ಲ ಅದನ್ನು ಅವೈಲೇಬಲ್ ಇತ್ತು. ಆಮೇಲೆ ಇಲ್ಲಿ ಕೆಳಗೆ ಈ ಥರದ ಬ್ಯಾಗ್ಗಳೇನವಲ್ಲ ಎಕ್ಸ್ಟ್ರಾ ಲಾರ್ಜ್ ಮಾಡ್ಕೊಳ್ಳುವಂಥ ಕೆಳಗೆ ಇದಕ್ಕೊಂದು ಜಿಪ್ ಇರ್ತದೆ. ಇವು ಭಾಳ ಭಾಳ ಈ ಬ್ಯಾಗ್ ಭಾಳ ಟ್ರೆಂಡಿಂಗ್ನಾಗ ಅವ ಈಗ. ಸೊ ಇದು 350 ರುಪೀಸ್ MRP ಇತ್ತಿಲ್ಲೇ. ಕ್ವಾಲಿಟಿ ಮಾತ್ರ ಭಾರಿ ಸೂಪರ್ ಇತ್ತು. ಕಲರ್ ಆಪ್ಷನ್ಸನ್ನು ಭಾಳ ಇದ್ವು ಇದ್ರೊಳಗೆ. ಸೊ ಇದನ್ನು ಕೂಡಲೇ ಇದು ಫುಲ್ ವಾಟರ್ ಪ್ರೂಫ್ ಬ್ಯಾಗ್ ಇತ್ತು. ಸೊ ಇದು ಸದ್ಯಕ್ಕೆ ಭಾಳ ಕಲೆಕ್ಷನ್ಸ್ ಇದ್ದು. ಆಮೇಲೆ ಇದು 399 ರುಪೀಸಿಗೆ ಸ್ಲಿಂಗ್ ಬ್ಯಾಗ್ ಕೂಡ ಇತ್ತಿಲ್ಲಿ. ಹಂಗೆ ಇಲ್ಲೇ ವಾಷಿಂಗ್ ಏನು ಇದ್ರೊಳಗೆ ವಾಷಿಂಗ್ ಬ್ಯಾಗ್ ಅಂಥೇಳಿ ನೀವು ಟಾಯ್ಲೆಟ್ರಿ ಐಟಮ್ಸ್ ಇಟ್ಕೋಬೋದು. ಆಮೇಲೆ ಇದೇನದಲ್ಲ sling bag, this is for 399 rupees. ಆಮೇಲೆ ಇದ್ರೊಳಗೆ ಜಿಪ್ ಭಾಳಷ್ಟು ಕೊಟ್ಟಾನ, ಒಂದು 4-5 ಜಿಪ್ಸರ ಮ್ಯಾಕ್ಸಿಮಮ್ ಇತ್ತೇ ಇತ್ತು ಅದ್ರೊಳಗೆ. ಕ್ವಾಲಿಟಿ ಮಾತ್ರ ವಾಟರ್ ಪ್ರೂಫ್ ಕ್ವಾಲಿಟಿ, ಅದು ಭಾಳ ಚಲೋ ಇತ್ತು. ಸೊ ಹಂಗೆ ನಿಮ್ಗೆ ಈಗ ಸ್ವಲ್ಪ ಮುಂದೆ ಹೋಗಿ ನೋಡಿದ್ರೆ ಇಲ್ಲಿ ಭಾಳಷ್ಟು ಶೂಸ್ಗಳು ಸಣ್ಣ ಹುಡುಗರಿಗಾತು, ಬೇಬೀಸಿಗಾತು, ಹಂಗೆ ದೊಡ್ಡವರಿಗೂ ಆತು, ಭಾಳಷ್ಟು ಚಪ್ಪಲದ್ದು ಆಮೇಲೆ ಸ್ಯಾಂಡಲ್ಸದ್ದು ಕಲೆಕ್ಷನ್ಸು ಕೂಡ ಭಾಳಷ್ಟು ಬಂದವ. ಯಾಕಂದ್ರೆ ಈಗೆಲ್ಲ ವೆಡ್ಡಿಂಗ್ ಸೀಸನ್ ಸ್ಟಾರ್ಟ್ ಆಗ್ತದೆ. ಸೊ ವೆರೈಟೀಸ್ ಆಫ್ ಸ್ಯಾಂಡಲ್ಸ್ ಅಂತ ಹೇಳ್ಬೋದು ನಾನು. ಯಾಕಂದರೆ ವರ್ಕ್ ಇದ್ದಿದ್ದೆಲ್ಲ ಸ್ಯಾಂಡಲ್ಸ್ನು ನಾನು ಇಲ್ಲಿ ನೋಡಿದೆ. ಅದು ನೀವು ಬರೋ ವ್ಲಾಗ್ ವಿಡಿಯೋದಾಗ ನಿಮಗೆ ತೋರಿಸ್ತೀನಿ, ಮುಂದೆ ವಿಡಿಯೋದಾಗ ಕಾಣಿಸ್ತದೆ ನಿಮಗೆ. ಶೂಸ್ಗಳಾಗಿರ್ಬೋದು, ಆಮೇಲೆ ಮನೆ ಒಳಗೆ ಹಾಕ್ಕೊಳ್ಳಿಕ್ಕೆ ಸಾದಾ 90 ರುಪೀಸಿಗೆ ಸ್ಲಿಪ್ಪರ್ಸ್ ಆಗಿರ್ಬೋದು, ಭಾಳಷ್ಟು ವೆರೈಟೀಸ್ ಇತ್ತು. ಸೊ ಈ ವಿಡಿಯೋದಾಗ ಅದನ್ನು ಕವರ್ ಮಾಡೀನಿ, ಅದನ್ನು ನೋಡಿರಿ. ಡಿಮಾರ್ಟ್ ವ್ಲಾಗ್ ಎಲ್ಲ ನಿಮ್ಗೆ ಭಾಳ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ಒಂದು ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ಹಂಗೆ ಕಮೆಂಟ್ ಸೆಕ್ಷನ್ನಾಗ ನಿಮ್ಗೆ ಏನಾರ ಇಷ್ಟ ಆಗಿತ್ತು ಅಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಮುಂದಿನ ವ್ಲಾಗ್ನಾಗ ಸಿಗೋಣ ಅಂತ. See you, bye.